ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ಗೆದ್ಬಿಟ್ಲ? ಶರುವಿಗೆ ಮುಖವಾಡ, ಶರುವಿನ ಮುಖವಾಡ ಬಟಾ ಬೈಲಾಯ್ತಾ? ಶರು ಸೋತು ದೃಷ್ಟಿ ಮುಂದೆ ತಲೆ ತಗ್ಗಿಸ್ಬೇಕಾಯ್ತಾ? ದತ್ತಾಬಾಯಿ ದೃಷ್ಟಿ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿ ತನ್ನ ಗಂಡನಿಗೋಸ್ಕರ ಶ್ರೀರಕ್ಷೆಯಾಗಿದ್ದಾಳೆ. ಆದರೆ ಇಲ್ಲಿ ಶರು ಅಕ್ಕ ತಂಗಿರು ಮಾಡ್ತಿರೋ ಪಿತೂರಿಯಿಂದ ನಿಜವಾಗ್ಲೂ ದೃಷ್ಟಿಗೆ ತುಂಬಾ ಸಮಸ್ಯೆ ಆಗ್ತದೆ. ಆ ರೀತಿ ಸಮಸ್ಯೆ ಕೊಡ್ತಿರೋದೇ ದೃಷ್ಟಿ ಬಿಟ್ಟು ಹೋಗಬೇಕು ಅಂತ. ಬಟ್ ಯಾವುದಕ್ಕೂ ಕೂಡ ಬಗ್ದಿರೋ ದೃಷ್ಟಿ ಈ ಬಾರಿ ಕೂಡ ಜಗ್ದೆ ಬಗ್ದೆ ತನ್ನ ಗಂಡನ ಕಾವಲನ್ನ ಕಾಯ್ತಿದ್ದಾಳೆ. ನಿದ್ರೆ ಮಾಡೋಕೆ ಹೊರಟರು ನಿದ್ರೆ ಮಾಡಬಾರ್ ಮಾಡಿಸ್ಬಾರ್ದು ಅಂತ ಶರು ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದೆ. ಆಕೆನ ಇಡೀ ರಾತ್ರಿ ನಿದ್ರೆಗೆಡುವ ಹಾಗೆ ಮಾಡ್ತಾರೆ. Because ಬೆಳಗ್ಗೆ ಆಗುವಷ್ಟರಲ್ಲಿ ಅತಿಥಿಗಳು ಮನೆಗೆ ಬರ್ತಾರೆ. ಅತಿಥಿಗಳು ಮನೆಗೆ ಬಂದಾಗ ಖಂಡಿತ ಇವಳಿಂದ ಎಡವಟ್ಟಾಗಬೇಕು. ದತ್ತ ಅದಕ್ಕೆ ಕೋಪ ಮಾಡ್ಕೋಬೇಕು. ಕೋಪ ಮಾಡ್ಕೊಂಡ್ರೆ ಖಂಡಿತ ಇವರನ್ನ ಮನೆಯಿಂದ ಹೊರಗಡೆ ಕಳಿಸೋದಂತೂ ಶತಸಿದ್ಧ ಅನ್ನೋದು ಶರುಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅದೇ ಕಾರಣಕ್ಕೆ ದೃಷ್ಟಿಯನ್ನ ನಿದ್ರೆ ಮಾಡಿಸೋದಿಲ್ಲ. ಹಾಗಾಗಿ ದೃಷ್ಟಿ ನಿದ್ರೆ ಮಾಡದೇ ಇದ್ರೂ ಕೂಡ ಎಲ್ಲ ಕೆಲಸನೂ ಕೂಡ ಮಾಡೋಕೆ ಮುಂದಾಗ್ತಿದ್ದಾಳೆ. ಬೆಳಗ್ಗೆ ಆಗ್ತಿದ್ದಾಗೆ ಎಲ್ಲರೂ ಕೂಡ ಅತಿಥಿಗಳನ್ನ ಸ್ವಾಗತಿಸೋಕೆ ರೆಡಿ ಆಗಿದ್ದಾರೆ. ಅಲ್ಲೇ ದೃಷ್ಟಿ ಇರಬೇಕಿದ್ರೆ ಯಾವುದೇ ರೀತಿ ಎಡವಟ್ಟು ಆಗೋದಿಲ್ಲ ಅಲ್ವಾ? ಅಡುಗೆ ನೆಟ್ಟಿಗೆ ಮಾಡಬೇಕು, ಆಮೇಲೆ ಸುಮ್ಮನೆ ವಿನಾಕಾರಣ ನನ್ನ ಹತ್ರ ಬೈಸ್ಕೊಂಡು ನನ್ನ ಕೋಪಕ್ಕೆ ಕಾರಣ ಆಗಬೇಡ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ದೃಷ್ಟಿಯನ್ನ ಎಚ್ಚರಿಸ್ತಾರೆ. ದೃಷ್ಟಿ ಖಂಡಿತ ಆರಾಮಾಗಿ ನನ್ಗೆಲ್ಲ ಕೂಡ ಮಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಕೂಡ ಹೇಳ್ತಿದ್ದಾಳೆ. ಇಲ್ಲಿ ದೃಷ್ಟಿಗೆ ಬಜರಂಗಿ ಹಾಗೆ ಕಿಶೋರ್ ಇಬ್ರು ಕೂಡ ಹೆಲ್ಪ್ ಮಾಡೋಕೆ ಮುಂದಾಗಿದ್ದಾರೆ. ಅದೇ ಒಂದು ಆನೆ ಬಲ ಬಂದಾಗಿದೆ ದೃಷ್ಟಿಗೆ. ಫೈನಲಿ ಮನೆಗೆ ಮಿನಿಸ್ಟರ್ ಮತ್ತೆ ಅವರ ಫ್ಯಾಮಿಲಿ ಎಂಟ್ರಿ ಕೊಡುತ್ತಾ ಅವರನ್ನ ಹಾರ ಹಾಕಿ ಆರತಿ ತೆಗೆದು welcome ಕೂಡ ಮಾಡ್ಕೋತಾರೆ. ನಂತರ ಈ ಕಡೆ ಒಳಗಡೆ ಬರ್ತಿದ್ದಾಗೆ welcome drink ಕೊಡ್ಬೇಕಾಗ್ತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ದೃಷ್ಟಿ ಜ್ಯೂಸ್ನ ತಗೊಂಡ್ ಬಂದಾಗ, ಇಲ್ಲಮ್ಮ ನಾನು ಜ್ಯೂಸ್ ಕುಡಿಯೋದಿಲ್ಲ, ಶುಗರ್ ಇದೆ ಅದು ಇದು ಅಂದಾಗ ಗೊತ್ತಾಗೋದಿಲ್ವಾ ಮನೆಗೆ ಬರೋ ಗೆಸ್ಟ್ಗೆ ಏನು ಕೊಡಬೇಕು ಏನು ಅಂದಾಗ ಶರು ಮಾತನಾಡಿದಾಗ ಈ ಕಡೆ ದೃಷ್ಟಿ ಇದು ಬೆಲ್ಲದ ಪಾಕದಿಂದ ಮಾಡಿರ್ತಕ್ಕಂಥದ್ದು, ಯಾವುದೇ ರೀತಿ ಯಾವುದೇ ತೊಂದರೆ ಆಗೋದಿಲ್ಲ, ತಗೋಬಹುದು ಕುಡೀರಿ ಅಂತ ಹೇಳಿದಾಗ ಹಾಗಿದ್ರೆ ಕೊಡಮ್ಮ ಅಂತ ಹೇಳಿ ಮಿನಿಸ್ಟರ್ ಕೂಡ ಕುಡಿತಾರೆ. ಈ ಕಡೆ ಅವ್ರ ಹೆಂಡತಿ ಕೂಡ ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳಿದಾಗ ಈ ಕಡೆ ಅವ್ರ ಸೊಸೆ ಕೂಡ ಬಂದಿರ್ತಾರೆ. ಬಂದವರೇ ಕುಡ್ದಿದ್ದೆ, ಅತ್ತೆ ಹೇಳುವಷ್ಟೇನು ಚೆನ್ನಾಗಿಲ್ಲ ಬಟ್ ಪರವಾಗಿಲ್ಲ ಅಂತ ಹೇಳಿ ಅದನ್ನ ಕುಡಿತಿದ್ದಾರೆ. ಈ ಕಡೆ ನಿಜವಾಗ್ಲೂ ಕೂಡ ದತ್ತಾಬಾಯಿಗೆ ಖುಷಿ ಆಗತ್ತೆ, ಹೀಗೆ ಎಲ್ಲವೂ ಸಾಗ್ಬಿಟ್ರೆ ಸಾಕು ಅಂತ ಅವರು ಕೂಡ ಅನ್ಕೋತಿದ್ದಾರೆ. ಬಟ್ ಇದು ಎಲ್ಲದರ ನಡುವೆ ನಿಜವಾಗ್ಲೂ ಕೂಡ ಏನ ಮಾ ಏನ ಆಗ್ಬಿಡುತ್ತೋ ಅನ್ನೋ ಭಯ ದೃಷ್ಟಿಗೂ ಕೂಡ ಕಾಡ್ತದ. ನಂತರ ಎಲ್ಲರೂ ಜ್ಯೂಸ್ ಕುಡಿತಾನೆ, ಈ ಹುಡುಗಿ ಯಾರು ಹೋದ್ಸತಿ ಬಂದಾಗಿರ್ಲಿಲ್ವಲ್ಲ ಅಂತ ಮಿನಿಸ್ಟರ್ ಸೊಸೆ ಕೇಳೋದಕ್ಕೆ ಈ ಕಡೆ ದತ್ತಂಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಇಲ್ಲಿ ನೇತ್ರ ಇವಳು ನಮ್ಮನೆ ಕೆಲಸದವಳು ಅಂತ ಹೇಳ್ತಾರೆ. ಇದರಿಂದಾಗಿ ದತ್ತ ಕೂಡ ಏನೂ ಮಾತನಾಡೋದಿಲ್ಲ. ಆದರೆ ನಿಜವಾಗ್ಲೂ ಇಲ್ಲಿ ಸೈಲೆಂಟ್ಗೆ ತುಂಬ ಬೇಜಾರಾಗತ್ತೆ. ಈ ರೀತಿ ದತ್ತಾಬಾಯಿ ಮಾಡಬಾರ್ದಿತ್ತು ಅಂತ ಅನ್ನಿಸ್ತದೆ. ದೃಷ್ಟಿಗೂ ತುಂಬ ಮನ್ಸಿಗೆ ಬೇಜಾರಾಗತ್ತೆ. ಈ ಕಡೆ ಏನಿದು ದೃಷ್ಟಿ ತುಂಬ ಬೇಜಾರಾಗ್ತಿದ್ಯಾ ಅಂತ ಹೇಳಿದಾಗ, ಇಲ್ಲಪ್ಪ ನನಗೇನೂ ಇಲ್ಲ, ನನ್ನ ಸಾವ್ಕಾರು ಮರ್ಯಾದೆ ಉಳಿದ್ರೆ ಸಾಕು, ನನ್ನ ಸಾವ್ಕಾರು ನನಗೆ ಹೇಳಿರೋ ಕಷ್ಟ ಕೆಲಸನ ಅಚ್ಚುಕಟ್ಟಾಗಿ ಮುಗಿಸಿದ್ರೆ ನಂಗಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ಹೋಗ್ಬಿಡ್ತಾಳೆ. ಆದರೆ ದೃಷ್ಟಿಗೆ ತುಂಬಾ ಬೇಜಾರಾಗಿರತ್ತೆ. ತದನಂತರ ಇಲ್ಲಿ ಊಟಕ್ಕೆ ಕುತ್ಕೋಬೇಕು, ಎಲ್ಲರೂ ಕೂಡ ಅಡುಗೆ ಆಗಿದ್ರೆ ಡೈನಿಂಗ್ ಟೇಬಲ್ ಹತ್ರ ಹೋಗೋಣ ಅಂತ ಶರು ಮತ್ತು ದತ್ತ ಹೇಳ್ತಿದ್ರೆ, ಇಲ್ಲ ಇಲ್ಲಿ ಕುತ್ಕೊಳ್ಳೋ ವ್ಯವಸ್ಥೆ ಮಾಡಿದ್ದೀನಿ ಅಂತ ಹೇಳ್ತಾಳೆ. ಹಾಲ್ನಲ್ಲಿ ನೆಲದ ಮೇಲೆ, ಏನು ನೆಲದ ಮೇಲೆ ಕುತ್ಕೋಬೇಕಾ ಅಂತ ಅವ್ರ ಸೊಸೆ ಕೂಡ ಹೇಳ್ತಾರೆ. ಈ ಕಡೆ ಕಿಶೋರ್ ಅವರು ಅವಳು ಬಾಳೆ ಎಲೆ ಊಟ ಹಾಕಬೇಕು ಅಂತ ಅನ್ಕೊಂಡಿದ್ದಾಳೆ ಅಂದಾಗ ಈ ಕಡೆ ಶರು ಅದೇನೂ ಕೂಡ ಬೇಕಾಗಿಲ್ಲ, ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಳ್ಳೋಣ, ಗೆಸ್ಟ್ನ ಆ ರೀತಿ ಕೆಳಗಡೆ ಕೂರ್ಸೋಕ್ಕಾಗತ್ತಾ ಅಂತ ಹೇಳಿದಾಗ ಇಲ್ಲಿ ಮಿನಿಸ್ಟರ್ ನನಗೆ ಕೆಳಗಡೆ ಕುತ್ಕೊಳ್ಳೋದು ಅಂದರೆ ತುಂಬ ಇಷ್ಟ, ಕೆಳಗಡೆ ಕುತ್ಕೊಂಡೆ ಊಟ ಮಾಡೋಣ ಅಂತ ಹೇಳ್ತಾರೆ. ಅವ್ರ ಮಗ ಕೂಡ ನಾವೇನು ಕಷ್ಟದಿಂದಾನೇ ಬಂದಿರೋದಲ್ವ, ನನಗೂ ಕೂಡ ಇಷ್ಟ ಅಂದಾಗ ಇಲ್ಲಿ ಅವ್ರ ಹೆಂಡತಿ ಬೇಡ ಅಂದಾಗ ಏನಿಲ್ಲ ತುಂಬ ಚೆನ್ನಾಗಿರತ್ತೆ ಇರು ಅಂತ ಹೆಂಡತಿನೂ ಕೂಡ ಹೇಳ್ತಾರೆ. ಫೈನಲಿ ದೃಷ್ಟಿಯ ಒಂದು ಆಫರನ್ನು ಅವರು ಕೂಡ ಒಪ್ಕೋತಾರೆ. ಇದರಿಂದ ದತ್ತಾಬಾಯಿಗೂ ಖುಷಿ ಆಗತ್ತೆ. ನಂತರ ಇಲ್ಲಿ ಶರು ಫುಲ್ ರಿಬಲ್ ಆಗ್ಬಿಟ್ಟಿದ್ದಾರೆ. ರೂಮಿಗೆ ಬರ್ತಾರೆ, ತಂಗಿ ಹೇಮಾ ಕೂಡ ಬರ್ತಾರೆ. ಏನಕ್ಕ ಏನಾಯ್ತು, ಎಲ್ಲ ಕೂಡ ಉಲ್ಟಾ ಹೊಡಿತಿದ್ಯಲ್ಲ, ನೀನು ಅನ್ಕೊಂಡಿದ್ ಏನೂ ಕೂಡ ಆಗ್ತಿಲ್ವಲ್ಲ, ನೀನು ಹೇಳ್ದೆ ದೃಷ್ಟಿ ಎಲ್ಲ ಎಡ್ವರ್ಟ್ ಮಾಡ್ತಾಳೆ, ಎಲ್ಲ ಹಾಳಾಗತ್ತೆ, ದತ್ತ ಕೋಪ ಮಾಡ್ಕೋತಾನೆ ಅಂತ ಏನೂ ಕೂಡ ಆಗ್ತಾನೆ ಇಲ್ಲ, ಅವಳನ್ನ ಹಾಡಿ ಹೋಗ್ಲತ್ತಿದ್ದಾರೆ, ಆಲ್ರೆಡಿ ಅವಳು ಗೆಸ್ಟ್ ಮನ್ಸನ್ನ ಕ ಗೆದ್ದಿದ್ದಾಗಿದೆ ಅಂತ ಹೇಳ್ತಿದ್ದಾರೆ ಹೇಮ. ಏನೋ ಹೇಳ್ದೆ ನಿದ್ರೆಗೆಡಿಸ್ತೀನಿ, ಅದರಿಂದ ಅವಳ ಕೈಲಿ ಏನೂ ಆಗೋದಿಲ್ಲ ಅಂದಾಗ ನನಗೂ ಕೂಡ ಕಾಣಿಸ್ತಿದೆ, ನೀನು ಅವಳನ್ನ ಹೋಗ್ಲಿ ನನ್ನ ಮುಂದೆ ಮಾತಾಡೋ ಅವಶ್ಯಕತೆ ಇಲ್ಲ, ನಾನು ಕೂಡ ಎಲ್ಲ ಕೇಳಿಸ್ಕೊಂಡಿದ್ದೀನಿ, ನನ್ನ ಕಿವಿನೂ ಚೆನ್ನಾಗಿದೆ, ಎಲ್ಲ ಕೂಡ ಚೆನ್ನಾಗಿದೆ, ನೀನೇನು ಹೇಳಬೇಕಾಗಿಲ್ಲ, ಎಲ್ಲ ಕೂಡ ಅರ್ಥ ಆಗ್ತದೆ, ಆದರೆ ಇನ್ನೂ ವೆಯ್ಟ್ ಇನ್ ವಾಚ್, ಏನೇನು ಆಗತ್ತೆ ಅಂತ ನೋಡ್ತಾ ಇರು, ಖಂಡಿತ ನಾನು ಹೇಳ್ದಾಗೆ ಹಾಗೆ ಆಗತ್ತೆ, ಎಲ್ಲವನ್ನೂ ಕೂಡ ಎಡವಟ್ಟು ಮಾಡೇ ಮಾಡ್ತಾಳೆ. ಇದರಿಂದ ಏನಾದರೂ ಮಿನಿಸ್ಟರ್ಸ್ಗೆ ಕೋಪ ಬಂದು ಬೇಜಾರಾಗಿ ಅವಮಾನ ಆದರೆ ಖಂಡಿತ ದತ್ತ ತುಂಬ ಕೆಂಡಾಮಂಡಲ ಆಗ್ಬಿಡ್ತಾರೆ, ಯಾವುದೇ ಕಾರಣಕ್ಕೂ ದೃಷ್ಟಿನಂತೂ ಈ ಮನೇಲಿ ಇರಿಸೋದಕ್ಕೆ ಖಂಡಿತವಾಗ್ಲೂ ಬಿಡುವುದಿಲ್ಲ ಅಂತ ಹೇಳಿ ಇಲ್ಲಿ ಶರು ಹೇಳ್ತಿದ್ದಾರೆ. ತದನಂತರ ಎಲ್ರಿಗೂ ಕೂಡ ಊಟಕ್ಕೆ ಬಡಿಸ್ಬೇಕಾಗಿದೆ. ಬಟ್ ಇಲ್ಲಿ ದೃಷ್ಟಿಗೆ ನಿದ್ರೆ ಮಾಡೋಕ್ಕಾಗದೇ ಇರೋದ್ರಿಂದ ಅಲ್ಲಲ್ಲಿ ಕುಸ್ತು ಹೋಗ್ತಿದ್ದಾಳೆ. ಕೈಯಲ್ಲಿರೋ ಸಾಂಬಾರ್ನು ಬೀಳಿಸ್ತಿದ್ದಾಗೆ ದತ್ತ ಬರ್ತಾರೆ, ಇಟ್ಕೋತಾರೆ. ಏನಾಯ್ತು ಏನು ಅಂದಾಗ ಏನಿಲ್ಲ ಅಂತಾರೆ. ಅಡುಗೆ ಎಲ್ಲ ನೋಡಿದ್ಯಾ, ರುಚಿಯಾಗಿದೆಯಾ ಅಂದಾಗ ಹಾಂ ರುಚಿಯಾಗಿದೆ, ಎಲ್ಲ ನೋಡಿದ್ದೀನಿ ಅಂತ ಕೂಡ ಹೇಳ್ತಾರೆ. ನಂತರ ಅಲ್ಲಿ ಬಜರಂಗಿ ಸೈಲೆಂಟ್ ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ನಂತರ ದೃಷ್ಟಿ ಏನಾಯಿತು ಅಂತ ಬಜರಂಗಿ ಕೂಡ ಕೇಳ್ತಿದ್ರೆ ಏನೂ ಆಗಿಲ್ಲ ಅಣ್ಣ ಅಂತಾನೆ ಹೇಳ್ತಾರೆ. ನಂತರ ಎಲ್ರಿಗೂ ಕೂಡ ಬಾಳೆ ಎಲೆ ಹಾಕಿ ಊಟಕ್ಕೆ ಬಡಿಸ್ತಾರೆ. ಇಲ್ಲಿ ಶೇಂಗಾ ಹೋಳಿಗೆ ತುಂಬ ಚೆನ್ನಾಗಿರುತ್ತೆ ತಿನ್ನಿ ಅಂತ ಹೇಳಿ ಇಲ್ಲಿ ಮಿನಿಸ್ಟರ್ ಸೊಸೆಗೆ ದೃಷ್ಟಿ ಹೇಳ್ತಿದ್ರೆ, ಇಲ್ಲ ನಾನು ಡಯಟಲ್ಲಿ ಇದ್ದೀನಿ ಅಂದಾಗ ಪರವಾಗಿಲ್ಲ ತಿನ್ನಿ ತುಂಬ ಚೆನ್ನಾಗಿರುತ್ತೆ ಅಂದಾಗ ಈಗ ಎಲ್ಲರೂ ಕೂಡ ತಿಂದು ಟೇಸ್ಟ್ ಮಾಡ್ತಾರೆ. ಶೇಂಗಾ ಹೋಳಿಗೆ ಅಂತೂ ಸೂಪರ್ವಾಗಿರತ್ತೆ ಅಂತ ಅದೇ ಮಿನಿಸ್ಟರ್ ಸೊಸೆ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ನಿಜವಾಗ್ಲೂ ಕೂಡ ದತ್ತಾಬಾಯಿಗೂ ತುಂಬ ಖುಷಿ ಆಗ್ತದೆ ಊಟನ ಮಾಡಿ. ಆ ಕಡೆ ಮಿನಿಸ್ಟರ್ ಅಂತೂ ಹಾಡಿ ಹೊಗಳುತ್ತಿದ್ದಾರೆ ಒಂದು ಬಜ್ಜಿ ಎಲ್ಲವನ್ನ ಕೂಡ. ನಂತರ ಎಲ್ಲರೂ ಕೂಡ ತುಂಬ ಅಚ್ಚುಕಟ್ಟಾಗಿ ಊಟ ಮಾಡ್ತಿರ್ತಾರೆ. ಹಾಗೆ ನೀರು ಕೊಡೋಕೆ ಅಂತ ಹೋದಾಗ ಇಲ್ಲಿ ದೃಷ್ಟಿಯ ಹಾಗೆ ತಲೆ ಸುತ್ತು ಬೀಳ್ತಿರ್ತಾಳೆ. ಅಷ್ಟರಲ್ಲಿ ದತ್ತಾಬಾಯಿ ಇಟ್ಕೊಂಡಿದ್ದ ದೃಷ್ಟಿ ಅಂತ ಎಬ್ಬಿಸ್ತಾರೆ, ಎಚ್ಚರ ಆಗೋದಿಲ್ಲ. ನಂತರ ರೂಮಿಗೆ ಕರ್ಕೊಂಡು ಹೋಗಿ ಮಲಗಿಸ್ತಾರೆ. ನಂತರ ರೂಮಿಗೆ ಕರ್ಕೊಂಡು ಹೋಗಿ ಮಲಗಿಸ್ತಿದ್ದಾಗೆ ಎಚ್ಚರ ಆಗ್ಬಿಡತ್ತೆ. ಎಚ್ಚರ ಆಗಿದ್ದೆ, ನಾನು ಹೇಗೆ ಇಲ್ಲಿಗೆ ಬಂದೆ, ಹಾಗಿದ್ರೆ ಎಲ್ಲ ಎಡವಟ್ಟು ಆಗೋಯ್ತಾ, ಅಯ್ಯೋ ಕೊನೆಗೂ ನನ್ನ ಗಂಡನ ಮರ್ಯಾದೆ ತೆಗೆದ್ಬಿಟ್ನಾ, ಅವ್ರು ಏನು ಹೇಳಿದ್ರು, ಆದರೆ ನಾನು ಏನು ಮಾಡ್ದೆ, ಅವ್ರು ನನಗೆ ಎಚ್ಚರಿಕೆ ಕೊಟ್ಟಿದ್ರು, ಕೊನೆಗೂ ಹಾಗೆ ಆಗೋಯ್ತಲ್ಲ, ಎಡವಟ್ಟು ಆಯ್ತಲ್ಲ ಅಂತ ಹೇಳ್ತಿದ್ರೆ, ನೋಡು ದೃಷ್ಟಿ ಸುಮ್ಮನೆ ನೀರು ಕೊಡಿ, ನೀನು ಅನ್ಕೊಂಡಾಗ ಏನೂ ಆಗಿಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ ಸೈಲೆಂಟ್. ನಾನು ಹೇಗೆ ಇಲ್ಲಿಗೆ ಬಂದೆ ಅಂದಾಗ, ಹೇಗೆ ಇಲ್ಲಿಗೆ ಬಂದೆ ಅಂದೆ, ನೀರು ಕೊಡೋಕೆ ಹೋಗಿ ಹಾಗೆ ಕುಸ್ತು ಹೋಗ್ಬಿಟ್ಟು ಪ್ರಜ್ಞೆ ತಪ್ಪಿಟ್ಟೆ, ನಿಮ್ಮ ದೊರೆನೇ ನಿನ್ನನ್ನು ಕರ್ಕೊಂಡು ಬಂದು ಇಲ್ಲಿ ಮಲಗಿಸಿದ್ರು ಅಂತ ಹೇಳ್ತಿದ್ದಾರೆ. ಹೌದಾ, ನನ್ನ ದೊರೆ ಕರ್ಕೊಂಡು ಬಂದು ಮಲಗಿಸಿದ್ರ, ನಿಜವಾಗ್ಲೂ ಅಲ್ಲೇ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ದೊಡ್ಡ ಮನಸ್ಸು ಅಂತ ಅಂತ ದೃಷ್ಟಿ ಹೇಳ್ತಿದ್ದಾಳೆ. ಹೌದೌದು, ಮತ್ತೆ ಈಗ ನೀನು ಸುಮ್ಮನೆ ರೆಸ್ಟ್ ಮಾಡು ಅಂದಾಗ, ಇಲ್ಲ ಇಲ್ಲ, ಅಲ್ಲಿ ಗೆಸ್ಟ್ಸ್ಗೆ ಏನಾಯಿತು ಅಂದಾಗ ಏನೂ ಆಗಿಲ್ಲ, ಎಲ್ಲ ಕೂಡ ನೀನು ಅನ್ಕೊಂಡಾಗ ಹೆದರ್ಬೇಕಾಗಿಲ್ಲ, ಎಲ್ಲ ಸರಿನೇ ಹೋಗಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನು ಇಲ್ಲಿ ಮಲ್ಕೊ, ನಾನು ಗೆಸ್ಟ್ನ ಕಳ್ಸಿ ಬರ್ತೀನಿ ಅಂದಾಗ, ಇನ್ನೂ ಕೂಡ ಗೆಸ್ಟ್ ಅಲ್ಲಿ ಇದ್ದಾರಾ ಅಂದಾಗ ಹೌದು ಅಂತ ಹೇಳ್ತಾರೆ. ಹಾಗಿದ್ರೆ ನಾನು ಕೂಡ ಅವ್ರನ್ನ ಕಳಿಸ್ತೀನಿ, ನನಗೂ ಕೂಡ ಒಂದು ಮಾಡೋ ಕೆಲಸ ಇದೆ ಅಂತ ಹೇಳಿ ಹೋಗ್ತಿದ್ದಾಳೆ. ಹಾಗಿದ್ರೆ ಅಲ್ಲಿ ದೃಷ್ಟಿ ಹೋಗಿರೋದು ಪ್ರೀತಿಯಿಂದ ಅವ್ರಿಗೆ ಉಡುಗೊರೆ ಕೊಡೋದಕ್ಕೆ. ಕೊಡೋ ಉಡುಗೊರೆ ಹೇಗಿರುತ್ತೆ ಅಂದರೆ ನಿಜವಾಗ್ಲೂ ಅವರ ಮನಸ್ಸು ಮುಟ್ಬಿಡತ್ತೆ. ಈ ಕಡೆ ಶರು, ಹೇಮಾ, ನೇತ್ರ ಏನೇ ಪ್ಲ್ಯಾನ್ ಮಾಡಿದ್ರು ಯಾವುದು ಕೂಡ ವರ್ಕೌಟ್ ಆಗೋದಿಲ್ಲ. ಇಲ್ಲಿ ದೃಷ್ಟಿ ದತ್ತನ ಮನಸ್ಸನ್ನು ನೋಯಿಸೋದಿಲ್ಲ, ಮನಸ್ಸನ್ನು ಗೆಲ್ತಾಳೆ, ಕದಿತಾಳೆ. ಈ ಕಡೆ ದೃಷ್ಟಿ ಅಷ್ಟೆಲ್ಲ ನೋವು ನಿದ್ರೆ ಮಾಡದೇ ಇದ್ರು ತನ್ನ ಗಂಡನ ಮರ್ಯಾದೆ ಉಳಿಸೋಕ್ಕೋಸ್ಕರ ಎಷ್ಟೆಲ್ಲ ಮಾಡಿದ್ಲು ಅನ್ನೋ ಪ್ರೀತಿ ನಿಜವಾಗ್ಲೂ ದೃಷ್ಟಿಯ ಮೇಲೆ ದತ್ತನಿಗೆ ಆಗ್ತದೆ. ಅವರು ಕೂಡ ತುಂಬ ಖುಷಿ ಪಟ್ಟಿದೆ, ಈ ಹುಡುಗಿಯಿಂದ ನಮ್ಗೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಸತ್ಕರಿಸ್ತಾಳೆ ಅಂತ ಹೇಳಿ ಕೂಡ ಹಾಡಿ ಹೊಗ್ಲುತ್ತಿದ್ದಾರೆ ಗೆಸ್ಟ್. ಫೈನಲಿ ಶರು ಮುಂದೆ ದೃಷ್ಟಿ ಗೆದ್ದಿದ್ದಾಯ್ತು, ಆ ಕಡೆ ಶರುಗೆ ಸೋಲಾಯಿತು. ಫೈನಲಿ ಆ ಮನೆಯಲ್ಲಿ ದೃಷ್ಟಿಯ ಸ್ಥಾನ ಗಟ್ಟಿ ಆಯಿತು. ಆದರೆ ಈ ಕಡೆ ಶರು ಮತ್ತು ಅಕ್ಕ ತಂಗಿರಿಗೆ ಗೇಟ್ ಪಾಸ್ ಅಂತೂ ಸಿಕ್ಕೇ ಸಿಗತ್ತೆ. ಅದನ್ನು ಕೊಡೋರು ದತ್ತನ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.